ಒಂದೇ ತಲೆ ಅಂತ ನಾನು ಸತ್ತ ಬಗ್ಗೆ ಮಾತನಾಡುವುದಿಲ್ಲ ಜೀವಂತವಾಗಿರತಕ್ಕಂಥ ತಲೆಗುರುಡೆಗಳು ಬೆಳಗಡ ಹುಡುಗಿ ಅಲ್ಲಿಯ ಅಂತ ಹುಡುಗಿ ಹೆಸರು ಸೌಜನ್ಯ ಅದು ಅಂತಿದೆ ಈಗ ಮೊನ್ನೆ ಅನನ್ಯ ಅಂತ ಬಂದಿದೆ ಯಾರು ಗೊತ್ತಿಲ್ಲ ಒಂದು ಒಂದು ಮನುಷ್ಯ ಜೀವಿ ಈ ಭೂಮಿಗೆ ಇಳಿವಾಗ ತಾಯಿಯ ಗರ್ಭದಲ್ಲಿ ಹುಟ್ಟುದು ಅಂತ ಗೊತ್ತು ಆದರೆ ಒಬ್ಬ ಗಂಡಸಿನ ಮೆದುಳು ತಲೆಮರುಡಿಯಲ್ಲಿ ಒಂದು ಹುಡುಗಿ ಹುಟ್ಟುತ್ತಾಳೆ ಅಂತ ಆದ್ರೆ ಇದು ಜಗತ್ತಿನ ವಿಚಿತ್ರ ಅಲ್ವಾ ಯಾರ ದುಡ್ಡಿಯಲ್ಲಿ ಹುಟ್ಟಿದೀವಿಯಲ್ಲಿ ಹುಟ್ಟಿದ ಅಂತ ಮಹಾಭಾರತದಲ್ಲಿದೆ ಅದು ಹುಟ್ಟಲಿಕ್ಕೆ ಆಗುದಿಲ್ಲ ಬ್ರಾಹ್ಮಣರು ತಲೆಯಲ್ಲಿ ಹುಟ್ಟಿದ್ರು ಕ್ಷತ್ರಿಯರು ಭುಜದಲ್ಲಿ ಹುಟ್ಟಿದ್ರು ವೈಶ್ಯರು ಬೊಟ್ಟೆಯಲ್ಲಿ ಹುಟ್ಟಿದ್ರು ಶೂದ್ರರು ಕಾಲಲ್ಲಿ ಹುಟ್ಟಿದ್ರು ಅಂತ ಹೇಳಿದೆ ಹುಟ್ಟೋದಕ್ಕೆ ಸಾಧ್ಯ ಇದೆಯಾ ಇಪ್ಪತ್ತೊಂದನೇ ಶತಮಾನದಲ್ಲಿ ವೈಜ್ಞಾನಿಕದಲ್ಲಿ ಇದೇ ಎಲ್ಲಿ ಹುಟ್ಟಬೇಕೋ ಅಲ್ಲೇ ಹುಟ್ಟೋದು ಬೇರೆಲ್ಲಿ ಹುಟ್ಟಲಿಕ್ಕೆ ಆಗುದಿಲ್ಲ ಆದ್ರೆ ಇದು ಗಿರೀಶ್ ಪಟ್ಟಣ್ಣವರ ತಲೆಪುರುಡೆಯಿಂದ ಹುಟ್ಟಿದ್ದಲ್ಲ ಅದು ಹೇಗೆ ಅಂತ ನನ್ನ ಪ್ರಶ್ನೆ ಇದು ಪ್ರಶ್ನೆ ಮಾಡಬೇಕಲ್ವಾ ನಾವೇನು ಬಾಯಿ ತೆಗೆದುಕೊಳ್ಬೇಕಾ ನಾನು ಮೂರು ಅಲ್ಲ ಕಿವುಡ ಅಲ್ಲ ನನಗೆ ನಾಳಿಗೆ ಇದೆ ಕಿವಿ ಸರಿ ಇದೆ ಕೆಲವರ ಬೈಬೋದು ಇರ್ಬೋದು ಪ್ರಶ್ನೆ ಇಷ್ಟೇ ತನಿಖೆ ಆಗ್ಬೇಕಲ್ಲ ಸುಜಾತ ಭಟ್ಟಿ ಯಾರು ಅನನ್ಯ ಭಟ್ಟಿ ಯಾರು ಮಹಿಳೆಯ ಮದುವೆ ಒಂದು ಮಹಿಳೆ ನೋಡಿ ಎಷ್ಟು ಸತ್ಯವನ್ನ ನಾವ್ ಪತ್ರಿಕೆ ಆ ಸುವರ್ಣನವರು ಅಷ್ಟು ಚಂದ ಹೇಳ್ತಾರೆ ನಾವಿನ್ನು ಒಪ್ಪುವುದಕ್ಕೆ ತಯಾರಾಗಿಲ್ಲ ಅದನ್ನೇ ಬೆಂಬಲಿಸುವ ಅನನ್ಯ ಬಟ್ಟಿದ್ದಾಳೆ ಇದ್ದಾಳೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಕೇಳ್ತಾ ಇದ್ದಾರೆ ಆಗಬೇಕಲ್ಲ ಆಗೋದಿಲ್ಲ ಈಗ ಇದು ನಿಜವಾಗಿ ಮಂಜುನಾಥನಿಗೆ ಧರ್ಮಸ್ಥಳದ ಮಂಜುನಾಥನಿಗೆ ನ್ಯಾಯ ಸಿಗಬೇಕು ಅಂತ ಆದರೆ ಅಣ್ಣಪ್ಪ ದೈವರಿಗೆ ನ್ಯಾಯ ಸಿಗಬೇಕು ಅಂತ ಆದರೆ ಇಷ್ಟೆಲ್ಲ ದಾನ ಮಾಡಿದಂತಹ ಎಲ್ಲ ಬೇರೆ ಬೇರೆ ತಾನ ಮಾಡಿದಂತಹ ಬಿಳಿಯಲ್ಲಿ ಹಾಕಿದಂತಹ ವೀರೇಂದ್ರ ಹೆಗಡೆ ಅವರಿಗೆ ನ್ಯಾಯ ಸಿಗಬೇಕು ಅಂತ ಆದರೆ ನಾವು ಧರ್ಮಸ್ಥಳ ಆಪರೇಷನ್ ಪ್ರಾರಂಭ ಮಾಡಬೇಕು ಈ ಧರ್ಮ ಜಾಗೃತಿಯಲ್ಲಿ ಹೊಸ ಅದು ಧರ್ಮಸ್ಥಳ ಆಪರೇಷನ್ ಸಿಂಧೂರ ಆಪರೇಷನ್ ಆಗಬೇಕು ಅಂತ ಆದರೆ ಈ ದೇಶದ ಪ್ರಧಾನಿ ಆರ್ಮಿ ನೇವಲ್ ನಾಶ ಆಯಿತು ದೇಶದ ಕೀರ್ತಿ ಜಗತ್ತಿಗೆ ಗೊತ್ತಾಯಿತು ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಈ ಧರ್ಮಸ್ಥಳ ಆಪರೇಷನ್ ಮೂರು ಒಟ್ಟಿಗೆ ಆಗಬೇಕು ಕಾದಿ ಕಾಕಿ ಮತ್ತು ಕಾದಿ ಕಾದಿ ನಾಕಿ ಮತ್ತು ಕಾದಿ ಮೂರು ಒಟ್ಟಾಗಿದೆ ಪಕ್ಷ ಬೇಡ ನಮಗೆ ಭಾರತದ ಅಸ್ಮಿತೆ ಯಾವುದು ಅಂತ ಕೇಳಿದ್ರೆ ಪಕ್ಷ ಅಲ್ಲ ರಾಜಕೀಯ ಪಕ್ಷ ಅಲ್ಲ ಭಾರತದ ಅಸ್ಮಿತೆ ಅಂತ ಕೇಳಿದರೆ ಅದು ವ್ಯಕ್ತಿ ಅಲ್ಲ ಭಾರತ ಅಸ್ಮಿತೆ ಯಾವುದು ಅಂತ ಕೇಳಿದರೆ ದೇವ ಮಂದಿರಗಳು ಆಧ್ಯಾತ್ಮಿಕತೆಯನ್ನ ಜಗತ್ತಿಗೆ ಹೇಳಿದಂತ ಪರಂಪರೆ ನಮ್ಮದು ಇವತ್ತು ಧರ್ಮಸ್ಥಳ ದಕ್ಷಿಣ ಭಾರತದಲ್ಲಿ ಸರ್ವಶ್ರೇಷ್ಠ ಮೂರು ಕ್ಷೇತ್ರಗಳಲ್ಲಿ ಒಂದು ಧರ್ಮಸ್ಥಳ ತಿರುಪತಿ ಬಿಟ್ಟರೆ ಶಬರಿಮಲೆ ಶಬರಿಮಲೆ ಮೆಟ್ಟರೆ ಧರ್ಮಸ್ಥಳ ಇದು ನಮ್ಮ ಅಸ್ಮಿತೆಯಿಂದ ಕೂಡ ಕೂಡ ನೀವು ಹೇಳಿ ಸತ್ಯ ನೀವು ಹೇಳಿದ್ರು ಸತ್ಯ ನಾನು ಈ ಬಾಯಿ ಬಿಟ್ಟರೆ ತುಂಬಾ ಇದೆ ಈಗ ತುಂಬಾ ಇದೆ ಈ ಜಿಲ್ಲೆಯನ್ನ ನಂಬಿ ಬಿಡಿ ಕೇಳಿ ಕೇಳದೇ ಇರಲಿ ನನ್ನ ಹೇಳಿದ ಸತ್ಯ ಇವತ್ತಲ್ಲ ನಾಳೆ ಇಲ್ಲಿ ಧರ್ಮಸ್ಥಳ ಆಪರೇಷನ್ ಸರಿಯಾಗಿ ಆದ್ರೆ ಇಲ್ಲಿಗೆ ಬರಬೇಕಾದ್ರೂ ಎನ್ಐಎ ಸಿಬಿಐ ಇಲ್ಲಿಗೆ ತನಕ ಬಂದದ್ದು ಅಂತ ಹೇಳಿದ್ರೆ ಹೌದಲ್ವ ಹೌದಲ್ಲ ಆದರೆ ಇಡಿ ಬಾಯಿಯಲ್ಲಿ ಏನ್ ಹೇಳಿದ ಅವನಿಗೆ ದುಡ್ಡು ಎಲ್ಲಿ ಬರುತ್ತೆ ಅಂತ ಯಾರು ಹೇಳಿದ್ದು ಈಡಿ ಅಂತ ಹೇಳಿದ ನಾನು ಧರ್ಮಸ್ಥಳಕ್ಕೆ ಒಂಬತ್ತು ಸೆಕೆಂಡ್ ನಲ್ಲಿ ಆ ಧರ್ಮಸ್ಥಳ ಕ್ಷೇತ್ರವನ್ನ ಬಾಂಬ್ ಹಾಕಿ ಆಗ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು ಅಂತ ಹೇಳಿ ಬಾಯಿ ಬಿಟ್ಟಲ್ಲ ಏನ್ ಹೇಳ್ತಿದ್ದಾಗ ನೀವು ಯಾವ ಉದ್ದೇಶಕ್ಕೋಸ್ಕರ ಬಾಂಬ್ ಹಾಕಲಿಕ್ಕೆ ಹೇಳಿದ ನಮ್ಗೆ ಯಾರಿಗೂ ಅರ್ಥ ಆಗಿಲ್ಲ ಇನ್ನು ಕೂಡ ನಾನು ಹೇಳ್ತಾ ಇದ್ದೇನೆ ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಮಲಪ್ಪುರಂ ಜಿಲ್ಲೆ ಮಾಡಬೇಕು ಅನ್ನುವಂತ ಬಹಳ ದೊಡ್ಡ ಷಡ್ಯಂತ್ರ ಕೇರಳದಲ್ಲಿ ಆಗ್ತಾ ಇದೆ ಕಳೆದ ಲೋಕಸಭಾ ಎತ್ತಿದ್ದೆ ಕೇರಳದ ಪಯೋನಿಯರ್ ಪತ್ರಿಕೆ ಇಂಗ್ಲಿಷ್ ಪತ್ರಿಕೆ ಇದರ ಬಗ್ಗೆ ಒಂದು ಸಿಂಪ್ಟ್ ಅನ್ನ ಅಲ್ಲಿ ಕೇರಳದ ಕಾಂಗ್ರೆಸ್ ಅಧ್ಯಕ್ಷ ಎಂ ಎಂ ಹಸನ್ ಅವರ ಹತ್ರ ಮುಖ್ಯಮಂತ್ರಿ ಪಿನೂರಾಯ್ ಈ ಕ್ವಶನ್ ಹಾಕಿ ಬಾಯಿ ಮುಚ್ಚಿದ ನಮ್ಗೆ ಮಾತಾಡಲಿಕ್ಕೆ ಇಲ್ಲ ಹೈಕಮಾಂಡ್ ಆದೇಶ ಆಗಿದೆ ನಾವು ಏನು ಮಾತಾಡುವ ಸ್ಥಿತಿ ಇಲ್ಲ ಅಂತ ಮುಸ್ಲಿಮರ್ ಇದ್ದಾರೆ ನೋಡಿದೆ ನಿಜವಾದಂತ ಭಾರತೀಯ ಮುಸ್ಲಿಮರು ಇಲ್ಲಿ ಬಂದಿದ್ದಾರೆ ಪಾಕಿಸ್ತಾನ ಪ್ರೇರಿಕ ಮುಸ್ಲಿಮರ್ ಇಲ್ಲಿ ಬರುವುದಿಲ್ಲ ನನ್ಗೆ ಗೊತ್ತಿರ್ಬೇಕಲ್ಲ ಇದು ನಾವು ಏನು ಭಾಷಣ ಮಾಡಿದ ಪ್ರಯೋಜನ ಇಲ್ಲ ನಮ್ಗೆ ಬೇಕಾಗಿರೋದು ವಸ್ತುಸ್ಥಿತಿ ಬೇಕಾಗಿದೆ ನ್ಯಾಯ ಯಾಕೆ ಧರ್ಮಸ್ಥಳಕ್ಕೆ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಆರ್ಥಿಕ ಗ್ರಾಮಾಭಿವೃದ್ಧಿಯ ಯೋಜನೆ ಮುಖಾಂತರ ಲಕ್ಷಾಂತರ ಕೋಟ್ಯಾಂತರ ಮಹಿಳೆಯರಿಗೆ ಅವರಿಗೆ ಆರ್ಥಿಕ ಸಹಾಯ ಇತ್ತು ಅದೆಷ್ಟು ಮಕ್ಕಳು ವಿದ್ಯಾಭ್ಯಾಸ ಆಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಧರ್ಮಸ್ಥಳದ ಹೆಗ್ಡೆಯವರ ಆ ಕ್ಷೇತ್ರ ನಿರ್ನಾಮ ಮಾಡಿದರೆ ಇಲ್ಲಿ ನಮಗೆ ಕಾಲು ಹೋಗ್ಲಿಕ್ಕೆ ಆಗತ್ತೆ ಅನ್ನುವಂತಹ ಮುಸ್ಲಿಂ ಲೀಗ್ ಮತ್ತು ಪಿಎಫ್ಐಡ್ಯಂತ್ರ ಇದೆ ಬಾಯಿ ಬಿಟ್ಟಿಲ್ಲ ಅಂದ್ಕೊಂಡು ನಾನು ಬಾಯಿ ಬಿಟ್ಟಿದ್ದೇನೆ ಬೇಕಾದ್ರೆ ಕೇಸ್ ಹಾಕಿ ನೀವು ನೋಡ್ತೇನೆ ನಾನು ಐ ಆಮ್ ಚಲೇಜ್ ಫಾರ್ ದಿ ಐ ಸತ್ಯವನ್ನು ಹೇಳುವುದಕ್ಕೆ ನಮಗೆ ಜನ್ಮ ಕೊಟ್ಟಿದ್ದಾರೆ ಬದುಕಿರುವಾಗ ಸಾಯಿಬಾರದು ಸತ್ತ ಮೇಲೆ ಕೂಡ ಬದುಕಬೇಕು ಅಂತ ಆದರೆ ಸತ್ಯದ ಪರವಾಗಿ ನಿಂತು ಮಾತ್ರ ಆಗುತ್ತೆ ನಾವು ಆಗ್ಬೇಕಲ್ಲ ಕೇಳಿಲ್ಲ ಸುಜಾತ ಭಟ್ ಹೇಳಿದ್ರು ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾಳೆ ಈಗ ಅಜ್ಜಿ ಒಂದ್ಸಲ ಹೇಳ್ತಾಳೆ ನಾಯಿ ನನ್ನ ಮಕ್ಕಳು ನಾಯಿ ಅಂತ ಹೇಳ್ತಾಳೆ ಮತ್ತೊಂದು ಕಡೆ ಹೋಗ್ತಾಳೆ ಅನನ್ಯ ಭಟ್ ಅಂತ ಅದೇ ಅವನು ಈ ಗುರುಡೆ ಇಟ್ಟಂತ ಗಿರೀಶ್ ಭಟ್ಟ ಹೇಳ್ತಾನೆ ಅವಳೇ ಸ್ವಲ್ಪ ಅನನ್ಯ ಅಲ್ಲ ಸಹ ಹೇಳ್ತಾಳೆ ಸಹ ಭಟ್ ಅಂತ ಹೇಳ್ತಾನೆ ಈ ಅಜ್ಜಿ ಹೇಳ್ತಾಳೆ ನನ್ನ ಮಗಳು ಫಸ್ಟ್ ಇಯರ್ ಎಂ ಬಿ ಎಸ್ ಅಂತ ಈ ಇವನು ಹೇಳ್ತಾನೆ ಗುರುಡೆ ಇಲ್ಲ ಅವಳು ಫೈನಲ್ ಇಯರ್ ಎಂ ಬಿ ಎಸ್ ಅಂತ ಇಲ್ಲಿ ಯೋಚನೆ ಮಾಡಿ ನೀವು ಯೋಚನೆ ಮಾಡಿ ಪೊಲೀಸ್ನವರ ಹತ್ರ ನಾನು ಪ್ರಣವ್ ಮಹಂತಿಗೆ ಎಸ್ ಐತಿ ಅಜ್ಜಿ ಕತೆ ಹೋಗಿದ್ದೆ ಅಲ್ಲಿ ನಾನು ರಾಜೀರ್ಸ್ ಇಟ್ಟರು ಒಂದು ಮೊಟ್ಟೆ ಕಥೆ ಅಂತ ಇಲ್ಲಿ ಸಿನಿಮಾ ಮಾಡಿದ್ರು ಮೊಟ್ಟೆ ಕತೆ ಅಂತ ಈಗ ಮುಂದೊಂದಿನ ಗುರುಡ ಕತೆ ಬರ್ಬೋದು ನಾನು ಇದನ್ನು ಹೇಳೋದಿಲ್ಲ ನಾನು ಹೇಳ್ತಾ ಇದ್ರು ಇಷ್ಟೇ ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಕಾವ್ಯ ಇದ್ದಾರೆ ನಾನು ಹೇಳುವಾಗ ಕೆಲವು ಕಾವ್ಯಾಕಿದ್ದಕ್ಕೆ ಬೇಸರ ಆಗುತ್ತಾರೆ ಶ್ರಮಿಸ್ಬೇಕು ಕುಡಿಯುವ ನೀರಿಗೆ ಜಾತಿ ಇಲ್ಲ ನಡೆದಾಡುವ ಮಣ್ಣಿಗೆ ಜಾತಿ ಇಲ್ಲ ಸುಡುಗುವ ಬೆಂಕಿಗೆ ಜಾತಿ ಇಲ್ಲ ಸೇವಿಸುವ ಗಾಳಿಗೆ ಜಾತಿ ಇಲ್ಲ ಕಾಣುವ ಬೆಳಕಿಗೆ ಜಾತಿ ಇಲ್ಲ ನಮಗೆ ಜಾತಿ ಬೇಕೋ ಯಾವ ಜಾತಿ ಬೇಕೋ ಸಜ್ಜನ ಧರ್ಮಕ್ಕೆ ಅವಾಗಿ ಬದುಕುತ್ತೇವೆ ಎನ್ನುವಂಥ ನಾವು ನನಗೆ ಒಂದು ಪ್ರಶ್ನೆ ಬಂದಿತ್ತು ಪ್ರಕರಣ ಅವು ಜೈನಗೆ ಅಂತ ಜೈನಂದ್ರೆ ಯಾರು ಪಾಕಿಸ್ತಾನದವರ ಜೈನಂದ್ರೆ ಯಾರು ಅಫ್ಘಾನಿಸ್ತಾನದವರ ಜೈನರಿಂದ ಯಾರು ಸೌದಿ ಅರೇಬಿಯಾದವರ ಇಲ್ಲ ಜೈನ ಅನ್ನುವಂಥದ್ದು ಮತ ಅದು ಅಷ್ಟೇ ಅವರ ಧರ್ಮವೂ ಹಿಂದೂ ಧರ್ಮವೇ ಇಲ್ಲಿ ಜೈನ ದೇವಸ್ಥಾನಕ್ಕೆ ಬರುವುದಿಲ್ವಾ ನನ್ನ ಪ್ರಶ್ನೆ ಯಾಕೆ ಜಾತಿ ಜಾತಿಯನ್ನು ಅಂತ ಕಟ್ಕೊಳ್ತಾರೆ ಜೈನರು ನಡೆದಾರದು ಇದೇ ಮಣ್ಣಿನಲ್ಲಿ ಜಾತಿ ಇಲ್ಲದ ಮಣ್ಣಿನಲ್ಲಿ ಜೈನರು ಕುಡಿಯುವುದು ಜಾತಿ ಇಲ್ಲದ ನೀರಿನಲ್ಲಿ ಬೆಂಕಿ ಅದೇ ಎಲ್ಲೋ ಅದೇ ಅಲ್ವಾ ಆಗಿದ್ಮೇಲೆ ನಾವಿವತ್ತು ಸೇರಿದಂತವರು ಇದು ಬಿಡಬೇಕು ಇದು ಅಂಬೇಡ್ಕರ್ ಹೇಳಿದ್ರು ಭಾರತಕ್ಕೆ ದೊಡ್ಡ ಶತ್ರು ಯಾವುದು ಅಂತ ಕೇಳಿದ್ರೆ ಭಾರತದ ದೌರ್ಬಲ್ಯವನ್ನ ಇವತ್ತು ಅದು ಎತ್ತಿನ ಕಾರಣ ಭಾರತದ ಜನ ಸಮುದಾಯಕ್ಕೆ ಇವತ್ತು ತೊಂದರೆ ಆಗುವುದ್ರೆ ಅದು ಜಾತಿ ಅಂತ ಹೇಳಿದ್ರು ದೇಶದ ರಾಷ್ಟ್ರೀಯತೆ ತೊಂದರೆ ಅಂತ ಕೇಳಿದ್ರೆ ದೇಶದ ಜಾತಿಯತೆಗೆ ಅದು ತೊಂದರೆ ಅಂತ ಹೇಳಿದ್ರೆ ಅರ್ಥ ಮಾಡಬೇಕು ಅದಕ್ಕೋಸ್ಕರ ನಾನು ಕೇಳಿ ಇಷ್ಟೇ ನಳಿಲನ್ನ ಮೋದಿ ಮೋದಿಯವರ ಪರಿಚಯ ಇದೆ ಅಮಿತ್ ಶಾರ ಪರಿಚಯ ಇದೆ ಹೇಗೆ ಸಿಂಧೂರ ಆಪರೇಷನ್ಗೆ ಸಕ್ಸಸ್ ಆಗಲಿಕ್ಕೆ ಹೇಗೆ ಆರ್ಮಿ ನೇವಲ್ ಮತ್ತು ವಾಯುಪಡೆ ಹಾಗೆ ಇಲ್ಲಿ ಈ ಮೂರು ಸೇರಿದರೆ ಕಾವಿ ಕಾಕಿ ಮತ್ತು ಮೂರು ಈ ತ್ರೀ ತ್ರೀ ಶಕ್ತಿಗಳು ಸೇರಿದರೆ ಎನ್ಐಎ ಸಿ ಬಿ ಐ ಮತ್ತು ಇಡಿ ಇದು ಬಂದರೆ ಮಾತ್ರ ಆಗುತ್ತೆ ಇಂದ ನಿಮಗೆ ನ್ಯಾಯ ಸಿಗುತ್ತೆ ನಾನು ಹೆಗ್ಡೆ ಅವ್ರದ್ದು ಮೊನ್ನೆ ಕೂಡ ಹೇಳಿದೆ ಧರ್ಮಸ್ಥಳದ ಹೆಗಡೆಯವರೇ ಪೂಜನೀಯ ವೀರೇಂದ್ರ ಹೆಗಡೆವರೇ ಈ ವಾರದ ರಾಜ್ಯಸಭಾ ನೀವು ರಾಜ್ಯಸಭಾ ಸದಸ್ಯರು ಭಾರತದ ಪ್ರಜಾತಂತ್ರದ ತಾಯಿಯಾಗಿರತಕ್ಕಂತಹ ನಮ್ಮ ಸಂಸತ್ತಿನ ಒಬ್ಬ ಸದಸ್ಯರು ನೀವು ನಿಮ್ಮನ್ನು ಕಾಪಾಡಲಿಕ್ಕೆ ನಿಮ್ಮ ಮಾನ ಹೋಗುವುದನ್ನು ಕೇಂದ್ರ ಸರ್ಕಾರ ಖಂಡಿತ ಸಹಿಸುವುದಿಲ್ಲ ನೀವು ಧರ್ಮಸ್ಥಳದ ಹೆಗಡೆಯವರೇ ನಿಮ್ಮ ತಾಕತ್ತನ್ನ ತೋರಿಸಿ ಈಗ ತೋರಿಸುವುದಿಲ್ಲ ನೀವು ನೀವು ಮಾತಾಡುವುದಿಲ್ಲ ಆದರೆ ಮಾತನಾಡುವ ಮಂಜುನಾಥನಿಗೋಸ್ಕರ ನುಡಿದ ಮಾತು ಬೆಳೆದ ಮಂಜುನಾಥನಿಗೋಸ್ಕರ ಆ ಕ್ಷೇತ್ರದ ಪುಣ್ಯ ಕ್ಷೇತ್ರದ ಅಸ್ಪಿತರ ಹೆಗಡೆಯವರೇ ನೀವು ಪ್ರಧಾನಿಯನ್ನ ಭೇಟಿಯಾಗಿ ಅಮಿಷ್ಠಾನ್ ಭೇಟಿಯಾಗಿ ಈ ಮೂರು ಇಲ್ಲಿಗೆ ಬರಲಿ ಈ ಐ ಸಿಬಿಐ ಇಡಿ ಬಂದ ಒಂದು ವಾರದ ಒಳಗೆ ಈ ಎಲ್ಲರೂ ಕೂಡ ಇವತ್ತು ಒಪ್ಪ ಮುಖವಾಡದಲ್ಲಿ ಮತ್ತೆ ತುಂಬಾ ಜನ ಮುಖವಾಡ ಹಾಕಿ ಮುಖ ಹಾಕಿ ತೆನ್ನಾಲಿ ರಾಮಕೃಷ್ಣನಾಗಿ ಮಾರ್ಗದಲ್ಲಿ ತಿರುಗುವಂತ ಪರಿಸ್ಥಿತಿ ಬರುತ್ತೆ ಅಂತ ಒಂದು ಅವಕಾಶವನ್ನ ಸೃಷ್ಟಿ ಮಾಡೋದಕ್ಕೆ ನಮ್ಮ ಜಾಗೃತಿ ಸಭೆ ಎದ್ದು ನಿಲ್ಲಬೇಕು ಒಂದೇ ಒಂದು ಪ್ರಶ್ನೆ ಎಲ್ಲರೂ ಕೈ ಎತ್ತಿ ಘೋಷಣೆ ಆಗಲಿ ನಮ್ಮ ಘೋಷಣೆ ಇಲ್ಲಿ ಒಂದು ಅದ್ಭುತ ಸಂಚಲನ ಉಂಟಿಸಬೇಕು ಅದ್ಯಾವುದು ಭಾರತ್ ಮಾತಾ ಜೈ ಅಂತ ಹೇಳ್ತೇನೆ ಅದಕ್ಕೆಲ್ಲರೂ ಕೂಡ ಕೈ ಎತ್ತಿ ಎರಡು ಕೈಯನ್ನು ಎತ್ತಿ ಘೋಷಣೆ ಹಾಕಿ ನಿಮ್ಮಲ್ಲಿರತಕ್ಕಂಥ ಎಪ್ಪತ್ತೆರಡು ಸಾವಿರ ನಾಡಿಗಳಿದೆ ಏಳು ಚಕ್ರಗಳಿವೆ ಈ ಎಲ್ಲರ ಏಳು ಚಕ್ರದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿನಲ್ಲಿ ವಿದ್ಯುತ್ ಸಂಚಾರ ಹುಟ್ಟಬೇಕು ನಾವು ಈ ಧರ್ಮ ಜಾಗೃತಿಯಿಂದ ಈ ಅಪಚಾರ ಮಾಡುವವರು ಅಧರ್ಮ ಮಾಡುವವರ ಅವರ ದೋಷ ಆಗಬೇಕು ಅಂತ ಹೇಳದಕ್ಕೋಸ್ಕರ ಈ ಎಚ್ಚರಿಕೆಯನ್ನು ನಾನು ನಿಮಗೆ ಸಪ್ತ ಘೋಷಣೆ ಹೇಳ್ತಾ ಇದ್ದೇನೆ